ನನ್ನ ಮಗಳ ಬಗ್ಗೆ ಎಷ್ಟು ಕೆಟ್ಟದಾಗಿ ಮಾತಾಡಿದೀರಾ, ಆದ್ರೆ ಮಾತಾಡಿರೋರೆಲ್ಲ ದರ್ಶನ್ ಫ್ಯಾನ್ಗಳು ಅಂತ ನಂಗೆ ಚೆನ್ನಾಗ್ ಗೊತ್ತು.
ನೀವ್ ಅನ್ಕೊಳ್ಳೋ ತರ ನನ್ ಮಗಳು ಕೆಟ್ಟೋಳಲ್ಲ. ನನ್ ಮಗಳೂನು ದರ್ಶನ್ ಫ್ಯಾನೇ, ನಾವು ದರ್ಶನ್ ಫ್ಯಾನೇ ಎಲ್ಲ. ಆದ್ರೆ ನೀವ್ ಏನ್ ಅನ್ಕೋತೀರ ಅಂದ್ರೆ ಅವ್ಳು ಕೆಟ್ಟೋಳು ಕೆಟ್ಟೋಳು ಅಂತೀರ. ಅವ್ಳು ಕೆಟ್ಟೋಳಲ್ಲ. ಮುಂದ್ ಕಳ್ಸಿ ಹಿಂದೆ ತಲೆ ಹೋದ್ರುನು ಅವ್ರು ಹೊಡಿತಾರೆ, ಅವ್ರು ಬಡಿತಾರೆ ಅಂದ್ರೆ ಅವ್ರು ಒಳ್ಳೇರೆ ಅಂತಲೇ ಅನ್ಕೊಳ್ಳೋದ ಹೊರತು ಅವ್ಳು ಕೆಟ್ಟ ಹುಡ್ಗಿ ಅಲ್ಲ. ನಿಮ್ ಇಷ್ಟು ದಿನ ನೀವ್ ಹೆಂಗ್ ಬೆಳೆಸಿದ್ರ ದಿವ್ಯನ, ಅದೇ ರೀತಿ ಬೆಳೆಸ್ತೀರಾ. ನನ್ ದಿವ್ಯ ನಮ್ಮ ವಸಂತ.
ನಂಗೆ ಅಳುನೇ ಬರುತ್ತೆ ನಿಜವಾಗ್ಲೂ ಮುಂಚತಿ.
ಅಳ್ಬಾರ್ದು.
ಆದ್ರೆ ನನ್ ಮಗಳ ಬಗ್ಗೆ ಎಷ್ಟು ಕೆಟ್ಟದಾಗಿ ಮಾತಾಡಿದೀರಾ, ಆದ್ರೆ ಮಾತಾಡಿರೋರೆಲ್ಲ ದರ್ಶನ್ ಫ್ಯಾನ್ಗಳು ಅಂತ ನಂಗೆ ಚೆನ್ನಾಗ್ ಗೊತ್ತು. ಆದ್ರೆ ಅವಳು ತಪ್ಪು ಮಾಡಿದಾಳೋ ಮಾಡಿಲ್ವೋ ದಿವ್ಯ ಬಂದ್ಮೇಲೆ ಗೊತ್ತಾಗುತ್ತೆ. ಅವಳ ಕೆಲ್ಸ ಅವಳು ಮಾಡಿದಾಳೆ. ನಿಮ್ ದರ್ಶನ್ ಬೇ ದರ್ಶನ್ ಅವರು ಎಲ್ಲಾರ್ಗೂನು ಬೇಕಾಗಿರೋರೆ.
ಅವ್ರು ನಮಗೂ ದರ್ಶನ್ ಅಂದ್ರೆ ಇಷ್ಟ, ನಮ್ಮ ಮಕ್ಳಿಗೂ ಇಷ್ಟ, ನಮ್ಮ ಮಗನಿಗೂ ಇಷ್ಟ. ಅಂದ್ರೆ ಅವಳಿಗೇನ್ ಕೆಲ್ಸ ಕೊಟ್ಟಿದಾರೋ ಅದನ್ ಮಾತ್ರ ಮಾಡಿದಾರಪ್ಪ. ಅವ್ರ ಬಗ್ಗೆ ಈ ಮಾತಾಡ್ಬೇಕು ಅಂದ್ರೆ ಅವ್ಳು ಬಂದು ಏನ್ ಉತ್ತರ ಕೊಡ್ಬೇಕೋ ಕೊಡ್ತಾಳೆ. ಅದುವರೆಗೂ ನೀವು ಕೆಟ್ಟದಾಗೆಲ್ಲ ಹಿಂಗ್ ವೈರಲ್ ಮಾಡ್ಬೇಡಿ. ನಿಮ್ ಸಪೋರ್ಟ್ ನಮ್ಗೆ ಯಾವಾಗ್ಲೂ ಇರ್ಬೇಕು. ನನ್ ಮಗಳು ಯಾವಾಗ್ಲೂ ಬರ್ಬೇಕು ಅಂತ ನಾನ್ ಕೇಳ್ಕತ್ತಿದ್ದೀನಿ ಹೊರತು ಅವ್ರೇನ್ ತಪ್ಪು ಮಾಡೋರೋ ಮಾಡಿಲ್ವೋ ಅದು ದೇವ್ರು ನೋಡ್ಕತ್ತೇನೆ. ಈ ಟಿವಿಲೂ ಕೆಲಸ ಮಾಡ್ತಿದ್ಲು, ರಾಜ್ ನ್ಯೂಸಲ್ಲೂ ಕೆಲಸ ಮಾಡ್ತಿದ್ಲು. ಆದ್ರೆ ಅವಳೇನ್ ಕೊಟ್ಟಿದ್ರೋ ಕೆಲ್ಸನ ಅದನ್ ಮಾತ್ರ ಮಾಡ್ತಿದ್ಲು. ನಿಮ್ಗೆ ಅಷ್ಟು ಇದಿದ್ರೆ ಬಿ ಟಿವಿ ಮೇಲೆ ಮಾತ್ರ ಕೋಪ ತೀರ್ಸ್ಕೊಳ್ಳಿ, ನನ್ ಮಗಳ ಬಗ್ಗೆ ಮಾತ್ರ ಕೋಪ ತೀರ್ಸ್ಕೊಬೇಡಿ. ಅವಳು ಕೊಟ್ಟಿದ್ ಕೆಲ್ಸ ಮಾತ್ರ ಮಾಡ್ತಿದ್ರಪ್ಪ. ನಿಮ್ಮನೆ ಹೆಣ್ಮಕ್ಳನ್ನಂಗೆ ಅಂತ ತಿಳ್ಕೊಳ್ಳಿ ಅಷ್ಟೇ ನನ್ ಕೇಳೋದು. ನೀವ್ ಅನ್ಕೊಳ್ಳೋ ತರ ನನ್ ಮಗಳು ಕೆಟ್ಟೋಳಲ್ಲ. ನನ್ ಮಗಳೂನು ದರ್ಶನ್ ಫ್ಯಾನೇ, ನಾವು ದರ್ಶನ್ ಫ್ಯಾನೇ ಎಲ್ಲ. ಆದ್ರೆ ನೀವ್ ಏನ್ ಅನ್ಕೋತೀರ ಅಂದ್ರೆ ಅವ್ಳು ಕೆಟ್ಟೋಳು ಕೆಟ್ಟೋಳು ಅಂತೀರ. ಅವ್ಳು ಕೆಟ್ಟೋಳಲ್ಲ. ಮುಂದ್ ಕಳ್ಸಿ ಹಿಂದೆ ತಲೆ ಹೋದ್ರುನು ಅವ್ರು ಹೊಡಿತಾರೆ, ಅವ್ರು ಬಡಿತಾರೆ ಅಂದ್ರೆ ಅವ್ರು ಒಳ್ಳೇರೆ ಅಂತಲೇ ಅನ್ಕೊಳ್ಳೋದ ಹೊರತು ಅವ್ಳು ಕೆಟ್ಟ ಹುಡ್ಗಿ ಅಲ್ಲ. ನಿಮ್ ಇಷ್ಟು ದಿನ ನೀವ್ ಹೆಂಗ್ ಬೆಳೆಸಿದ್ರ ದಿವ್ಯನ ಅದೇ ರೀತಿ ಬೆಳೆಸ್ತೀರಾ, ಅದೇ ರೀತಿ ನೀವು ಸಪೋರ್ಟ್ ಮಾಡ್ತೀರಾ ಅಂತ ನಾನು ನಂಬಿದ್ದೀನಪ್ಪ.
ಅದು ಬಿಟ್ರೆ ನಾನು ಏನು ಕೇಳ್ಕೊಳಲ್ಲ ನಿಮ್ಮ. ನನ್ನ ಮಗಳ ಬಗ್ಗೆ ಎಷ್ಟು ಕೆಟ್ಟದಾಗಿ ಮಾತಾಡಿದೀರಾ, ಆದ್ರೆ ಮಾತಾಡಿರೋರೆಲ್ಲ ದರ್ಶನ್ ಫ್ಯಾನ್ಗಳು ಅಂತ ನಂಗೆ ಚೆನ್ನಾಗ್ ಗೊತ್ತು.
ನೀವ್ ಅನ್ಕೊಳ್ಳೋ ತರ ನನ್ ಮಗಳು ಕೆಟ್ಟೋಳಲ್ಲ. ನನ್ ಮಗಳೂನು ದರ್ಶನ್ ಫ್ಯಾನೇ, ನಾವು ದರ್ಶನ್ ಫ್ಯಾನೇ ಎಲ್ಲ. ಆದ್ರೆ ನೀವ್ ಏನ್ ಅನ್ಕೋತೀರ ಅಂದ್ರೆ ಅವ್ಳು ಕೆಟ್ಟೋಳು ಕೆಟ್ಟೋಳು ಅಂತೀರ. ಅವ್ಳು ಕೆಟ್ಟೋಳಲ್ಲ. ಮುಂದ್ ಕಳ್ಸಿ ಹಿಂದೆ ತಲೆ ಹೋದ್ರುನು ಅವ್ರು ಹೊಡಿತಾರೆ, ಅವ್ರು ಬಡಿತಾರೆ ಅಂದ್ರೆ ಅವ್ರು ಒಳ್ಳೇರೆ ಅಂತಲೇ ಅನ್ಕೊಳ್ಳೋದ ಹೊರತು ಅವ್ಳು ಕೆಟ್ಟ ಹುಡ್ಗಿ ಅಲ್ಲ. ನಿಮ್ ಇಷ್ಟು ದಿನ ನೀವ್ ಹೆಂಗ್ ಬೆಳೆಸಿದ್ರ ದಿವ್ಯನ ಅದೇ ರೀತಿ ಬೆಳೆಸ್ತೀರಾ. ನನ್ ದಿವ್ಯ ನಮ್ಮ ವಸಂತ.
ನಂಗೆ ಅಳುನೇ ಬರುತ್ತೆ ನಿಜವಾಗ್ಲೂ ಮುಂಚತಿ.
ಅಳ್ಬಾರ್ದು.
ಆದ್ರೆ ನನ್ ಮಗಳ ಬಗ್ಗೆ ಎಷ್ಟು ಕೆಟ್ಟದಾಗಿ ಮಾತಾಡಿದೀರಾ, ಆದ್ರೆ ಮಾತಾಡಿರೋರೆಲ್ಲ ದರ್ಶನ್ ಫ್ಯಾನ್ಗಳು ಅಂತ ನಂಗೆ ಚೆನ್ನಾಗ್ ಗೊತ್ತು. ಆದ್ರೆ ಅವಳು ತಪ್ಪು ಮಾಡಿದಾಳೋ ಮಾಡಿಲ್ವೋ ದಿವ್ಯ ಬಂದ್ಮೇಲೆ ಗೊತ್ತಾಗುತ್ತೆ. ಅವಳ ಕೆಲ್ಸ ಅವಳು ಮಾಡಿದಾಳೆ. ನಿಮ್ ದರ್ಶನ್ ಬೇ ದರ್ಶನ್ ಅವರು ಎಲ್ಲಾರ್ಗೂನು ಬೇಕಾಗಿರೋರೆ.
ಅವ್ರು ನಮಗೂ ದರ್ಶನ್ ಅಂದ್ರೆ ಇಷ್ಟ, ನಮ್ಮ ಮಕ್ಳಿಗೂ ಇಷ್ಟ, ನಮ್ಮ ಮಗನಿಗೂ ಇಷ್ಟ. ಅಂದ್ರೆ ಅವಳಿಗೇನ್ ಕೆಲ್ಸ ಕೊಟ್ಟಿದಾರೋ ಅದನ್ ಮಾತ್ರ ಮಾಡಿದಾರಪ್ಪ. ಅವ್ರ ಬಗ್ಗೆ ಈ ಮಾತಾಡ್ಬೇಕು ಅಂದ್ರೆ ಅವ್ಳು ಬಂದು ಏನ್ ಉತ್ತರ ಕೊಡ್ಬೇಕೋ ಕೊಡ್ತಾಳೆ. ಅದುವರೆಗೂ ನೀವು ಕೆಟ್ಟದಾಗೆಲ್ಲ ಹಿಂಗ್ ವೈರಲ್ ಮಾಡ್ಬೇಡಿ. ನಿಮ್ ಸಪೋರ್ಟ್ ನಮ್ಗೆ ಯಾವಾಗ್ಲೂ ಇರ್ಬೇಕು. ನನ್ ಮಗಳು ಯಾವಾಗ್ಲೂ ಬರ್ಬೇಕು ಅಂತ ನಾನ್ ಕೇಳ್ಕತ್ತಿದ್ದೀನಿ ಹೊರತು ಅವ್ರೇನ್ ತಪ್ಪು ಮಾಡೋರೋ ಮಾಡಿಲ್ವೋ ಅದು ದೇವ್ರು ನೋಡ್ಕತ್ತೇನೆ.
ಈ ಟಿವಿಲೂ ಕೆಲಸ ಮಾಡ್ತಿದ್ಲು, ರಾಜ್ ನ್ಯೂಸಲ್ಲೂ ಕೆಲಸ ಮಾಡ್ತಿದ್ಲು. ಆದ್ರೆ ಅವಳೇನ್ ಕೊಟ್ಟಿದ್ರೋ ಕೆಲ್ಸನ ಅದನ್ ಮಾತ್ರ ಮಾಡ್ತಿದ್ಲು. ನಿಮ್ಗೆ ಅಷ್ಟು ಇದಿದ್ರೆ ಬಿ ಟಿವಿ ಮೇಲೆ ಮಾತ್ರ ಕೋಪ ತೀರ್ಸ್ಕೊಳ್ಳಿ, ನನ್ ಮಗಳ ಬಗ್ಗೆ ಮಾತ್ರ ಕೋಪ ತೀರ್ಸ್ಕೋಬೇಡಿ. ಅವಳು ಕೊಟ್ಟಿದ್ ಕೆಲ್ಸ ಮಾತ್ರ ಮಾಡ್ತಿದ್ರಪ್ಪ. ನಿಮ್ಮನೆ ಹೆಣ್ಮಕ್ಳನ್ನಂಗೆ ಅಂತ ತಿಳ್ಕೊಳ್ಳಿ, ಅಷ್ಟೇ ನಾನ್ ಕೇಳೋದು.